ಎಲೆಕ್ಷನ್ ಮತ್ತು ಎಂ ಪಿ ಎಲೆಕ್ಷನ್ ಬಂದಾಗ ಮಾತ್ರ ಇರ್ತಿರ್ತಾರೆ. ಅವರು ಎಲ್ಲರನ್ನೂ ಬಿಟ್ಟು ಒಂದು ಮನೆಯವ್ರಿಗೆ ಮಾತ್ರ ಟಾರ್ಗೆಟ್ ಮಾಡಿದ್ರು. ಯಾರು ತಹಸೀಲ್ದಾರ್ ಸಾಹೇಬ್. ಇದು ಸುಮಾರು ಮೂರ್ ನಾಲ್ಕು ಸರಿ ಇದು ಆಗಿರೋದು. ಸಾಹೇಬ್ರು ಏನ್ ಮಾಡ್ತಾರೆ, ಕೋರ್ಟಲ್ಲಿ ಇದೆ ಸರ್, ನನ್ನ ಏಕಾಏಕಿ ಪೊಲೀಸ್ ಸ್ಟೇಷನ್ ಕರೆಸಿದ್ದಾರೆ. ಮಿರ್ಗೇಶಿ ಪೊಲೀಸ್ ಸ್ಟೇಷನ್ ಯಾಕೆ ಸುರೇಶ್ ಸುರೇಶ್ ತಂದೆಯವರು ಕರೆಸಿದಾಗ ಏಕಪ್ಪ ಏನಾಯ್ತು ಕೋರ್ಟ್ ಅಂತ ಕೇಳಿದ್ದಾರೆ. ಸರ್ ನಿಮ್ಮ ಕ್ಲಿಯರ್ ಆಗಿದೆ ಸರ್ ಅಂತ ಡಾಕ್ಯುಮೆಂಟ್ ಎಲ್ಲ ತೋರಿಸಿದ್ದಾರೆ. ಡಾಕ್ಯುಮೆಂಟ್ ಆಯಿತು ಅಂತ ಹೇಳ್ಬಿಟ್ಟು ಅವ್ರು ಸುಮ್ಮನೆ ಇದ್ದು ತಹಸೀಲ್ ತಹಸೀಲ್ದಾರ್ಗೆ ಫೋನ್ ಮಾಡ್ತಾರೆ. ತಹಸೀಲ್ದಾರರು ನಾನು ಬರೋವರೆಗೆ ಅಲ್ಲೇ ಇಸ್ಕೊಳ್ಳಿ ಅಂತ ಹೇಳಿದ್ದಾರೆ. ಹೋಗಿದ್ದಾರೆ. ಎಷ್ಟೋ ದಿನ ಬೋಳಿ ಹೋದ ಹೋದ ತಕ್ಷಣ ಡೈರೆಕ್ಟ್ ಆಗಿದೆ. ಎಷ್ಟೋ ದಿನ ನಿಂಗೆ ಬೋಳಿ ಮನೆ ಮನೆ ಖಾಲಿ ಮಾಡ್ಬಿಟ್ಟು ಇವರೊಬ್ಬರನ್ನೇ ಟಾರ್ಚರ್ ಮಾಡ್ತಾರೆ, ಖಾಲಿ ಮನೆ ಅಂತ ಹೇಳಿ ಅಂತ ಹೇಳ್ತಾರೆ. ಅಂದರು ಸುರೇಶ್ ಅನ್ನೋ ಹುಡುಗನಿಗೆ ಕೆನ್ನೆ ಹೊಡೆದ್ರು. ನಮಗೆ ನಮಗೆ ಸರ್ ಕೆನ್ನೆ ಕೆನ್ನೆ ಹೊಡೆದ್ರು. ಇದು ಹೊಡೆದಿದ್ದಾರೆ. ಇದಾದ ಇದಾದ್ಮೇಲೆ ಇವ್ರ ತಂದೆಯವ್ರು ಹೊಡೆದಿದ್ದಾರೆ. ಸ್ಟೇಷನ್ಗೆ
ನಮ್ಮ
ಕೇಳಿದಕ್ಕೆ ಯಾಕೆ ಸರ್ ಹೊಡಿತಾ ಇದ್ರ
ಸ್ಟೇಷನ್ಗೆ
ತಂದೆಯವ್ರು ಯಾಕೆ ಹೊಡಿತೀರ ಸರ್ ಅಂತ ಕೇಳಿದಕ್ಕೆ ನಮ್ಮ ತಂದೆಯವ್ರನ್ನ ಬೋಳಿ ಮಗನೇ ಅಂತ ಹೇಳಿ ನಮ್ಮ ತಂದೆಯವ್ರನ್ನ
ಅಂತ ಕೇಳಿದಕ್ಕೆ, ಬೋಳಿ ಮಗನ ಎಷ್ಟು ಸಲ ನಿಮ್ಗೆ ಇಬ್ರಿಗೂ ಹೇಳೋದಂತ ಹೇಳ್ಬಿಟ್ಟು ಕೆನ್ನೆ ಕೆನ್ನೆ
ಸ್ಟೇಷನ್ಗೆ
ಹೊಡೆದು
ಕಪಾಲ್ ಕಪಾಲ್ಗೆ ಹೊಡಿತಾರೆ.
ಹೊಡೆದಿದ್ದಾರೆ.
ತಿಕ್ಕಿದು ವಯಸ್ಸಾರು ಇವರು ಯಜಮಾನ್ರ ಅಂತ ಗೊತ್ತಿಲ್ಲ ಹೊಡ್ತಿದ್ದಾರೆ.
ಹೊಡೆದ ತಕ್ಷಣ ಇವ್ರಿಗೆ ಪ್ರಜ್ಞೆ ತಪ್ಕೊಂಡು ಹೋಗಿದೆ. ಮುಂದೆ ಏನಾಯ್ತು ಅಂತ ಮಗ ಅಟೆಂಡ್ ಮಾಡಿದ್ದಾರೆ. ಆಮೇಲೆ ಅಲ್ಲಿರ್ತಕ್ಕಂಥ ನಮ್ಮ ಇನ್ಸ್ಪೆಕ್ಟರ್ ಆಗ್ಬೋದು, ಪೊಲೀಸರು ಆಗಿರ್ಬೋದು, ಕೊನೆಗೆ ತಹಸೀಲ್ದಾರನು ನೀರು ಕುಡ್ಸಪ್ಪ ನಿಮ್ಮ ತಂದೆಯವರು ಅಂತ ಹೇಳಿದ್ದಾರೆ. ಕರ್ಸಿ ಆದ್ಮೇಲೆ ಅವರು ಅವ್ರ ಕಡೆ ಅವ್ರು ಬಂದಿದ್ದಾರೆ. ಇವರಿಗೆ ನ್ಯಾಯ ಅಲ್ಲಿ ಸಿಕ್ಕಿಲ್ಲ. ಎರಡನೇದು ಸಾಹೇಬ್ರ ಮಾತಾಡಿದ್ರು ನಾನು ಎಂ ಪಿ ಸಾಹೇಬ್ರ ಇರೋ
Last D Y S P office ಹೋಗಿದ್ವಿ ಸರ್ ಕಂಪ್ಲೇಂಟ್ ಕೊಡೋಕ್ಕೆ. ಅವರು ನಿಮ್ಮ ಮೇಲೆ ಹೇಳಿದ್ರು ಸರ್, ಎ ಸಿಗೆ ಹೋಗಿ ಕೊಡ್ರಿ, ಅವರು ಪ್ರಫಾರ್ಮ್ ಮಾಡಿದ್ರೆ ನಾವು ಬೇಕಾದ್ರೆ ಎಫ್ I R ಹಾಕ್ತೀವಿ ಅವ್ರು.
ಹಾಂ, ಕೋರ್ಟಲ್ಲಿ ಡಿಕ್ಲೇರ್ ಆಗಿದೆ. ಬೋಳಿ ಮಗನ ಯಾರು ಸತ್ತ ನೀನು ಕೋರ್ಟ್ಗೆ ಹೋಗಕ್ಕೆ ಯಾವೊಂದು ಯಾವೊಂದು ಕೋರ್ಟು ಅಂತ ಹೇಳ್ಬಿಟ್ಟು ಬಂದು ಕೆನ್ನೆ ಕೆನ್ನೆಗೆ ಹೊಡೆದ್ರು ಸರ್. ನಾ ನನ್ನ ಹೊಡೆದ ನನ್ನ ಹೊಡೆದ ಮೇಲೆ ನಮ್ಮ ಅಪ್ಪ ಯಾಕೆ ಸರ್ ಹೊಡಿತಾರ ಅಂತ ಕೇಳಿದೆ. ಕೇಳಿದರೆ ಅವರು ನಮ್ಮ ಅಪ್ಪನ ಬೋಳಿ ಮಗನ ನಿಮ್ಗೆ ಎಷ್ಟು ದಿನ ಹೇಳೋದು ಅಂತೇಳಿ ನಮ್ಮ ಅಪ್ಪನ ಹೊಡೆದ, ಕೆನ್ನೆ ಕೆನ್ನೆಗೆ ಹೊಡೆದ. ಹೊಡೆದ ಮೇಲೆ ನಾನು ನಮ್ಮ ಅಪ್ಪ ಪ್ರಜ್ಞೆ ತಪ್ಪರು. ಪ್ರಜ್ಞೆ ತಪ್ಪ ತಕ್ಷಣ ತಹಸೀಲ್ದಾರ್ ಸಾಹೇಬ್ರೆ ಹೇಳಿದ್ರು, ನೀರು ಕುಡಿಸಿ ಅವ್ರಿಗೆ, ನೀರು ಕುಡಿಸೋಣ. ನಾನು ನೀರು ನೀರು ಕೊಟ್ಟರು, ನೀರು ಕುಡಿಸ್ದೆ. ನೀರು ಕುಡಿಸಿದ ಮೇಲೆ ಸ್ವಲ್ಪ ಹೊತ್ತು ಎದ್ದೇಳಿದ್ರು. ಆಮೇಲೆ ಎದ್ದೇಳಿದ್ಮೇಲೆ ಈ ಮಿರ್ಗೇಶ್ ಆರ್ I ಅವ್ರ ಹತ್ರನೇ ಈ ಸರ್ಕಾರಿ ಜಾಗ ನಾನು ಅಕ್ರಮ ಹಾಕೊಂಡಿದ್ದೀನಿ, ಆ ಜಾಗ ನೀವು ಬಿಟ್ಕೊಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಒಪ್ಪಿಗೆ ಪತ್ರವನ್ನು ಬರ್ಕೊಂಡು ನಮ್ಮ ಬಲವಂತವಾಗಿ ನಮ್ಮ ಹತ್ರ ಸೈನ್ ಮಾಡ್ಕೊಂಡು ಈ ಥರ ಮಾಡಿದ್ರು.
ಮನವಿ ಏನಿದೆ ಅದನ್ನ ಕೊಡಿ, ಸಂಬಂಧಪಟ್ಟ ಅಧಿಕಾರಿಗಳಿಗೆ.
ಆ ಮನವಿ ಪತ್ರ ಕೊಡ್ರಿ ಅವ್ರಿಗೆ.
ಅವ್ರ ಅವ್ರ ಮಾತಾಡ್ಬೇಡ.
ನೀ- ನೀವೊಂದಿಲ್ಲ ಮಾತಾಡಿ.
జోర్లు మాట్లాడాల,
ಅದೇ ಅಂತ ನಾವು ಹೋದ್ವಿ.
జోరు జోరుగా.
ಒಂದು ಬರಪ್ಪ ಸ್ಟೇಷನ್ಗೆ ಅಂತ ಹೇಳಿದ್ರು.
ವಾಯ್ಸ್ ಬರ್ಲಿ.
ಹೇಳು.
ಹೋದೆ ನಾನು. ಹೋದ್ರೆ ಏನಾಯ್ತಪ್ಪ ಅಂತ ಕೇಳಿದ್ರು. ನನ್ನ ಮಗ ಏನೋ ಹೇಳ್ದನೋ ಅಷ್ಟೇ ಅಂತ ಅವ್ರು ಕೇಳಿದ್ರು ಕೇಳಿದ್ರು ಇವ್ರು ಬಂದು ಏಕಾಏಕಿ ಬಂದು ಅವರು ಹೊಡಿ ಹೊಡಿತಾ ಇದ್ರು. ಯಾಕೆ ಸರ್ ಹೊಡಿತೀರಾ? ಅಕಸ್ಮಾತ್ ಕೋರ್ಟ್ ಕೋರ್ಟ್ನೆಲ್ಲ ಐತೆ, ಕೋರ್ಟ್ನ ಕೋರ್ಟ್ ಏನು ತೀರ್ಮಾನ ಆದ್ರೆ ಅವ್ರು ಬಿಟ್ಟು ಬಿಟ್ಕೊಡ್ತೀನಿ ಅಂತ ನಾನು, ನೀವೇನೋ ಅಡ್ಡಕ್ಕೆ ಬರೋದು ಅಂತ ಹೇಳ್ಬಿಟ್ಟು ನನಗೆ ಕೆನ್ನೆಗೆ ನಾನು ಬಿದ್ದೋದೆ ಸರ್. ಅಷ್ಟೇ ನಮ್ಗೆ ಜ್ಞಾಪನ, ಮುಂದಕ್ಕೆ ಜ್ಞಾಪನನೇ ಇಲ್ಲ ನಮಗೆ. ಏನು ಮಾಡ್ಕೊಂಡ್ರು ಏನು ಕತೆ ನಮ್ಗೆ ಸೈನ್ ಹಾಕಿದ್ರು ನಮ್ಗೆ ಗೊತ್ತಿಲ್ಲ, ಸೈನ್ ಹಾಕ್ಸ್ಕೊಂಡವ್ರಂತ ನಮ್ಗೆ ಗೊತ್ತಿಲ್ಲ. ಅದನ್ನು ಸೈನ್ ಹಾಕ ಹಾಕ್ಸ್ಕೊಂಡ್ರು ಅದು ಗೊತ್ತಿಲ್ಲ ನಮ್ಗೆ.
ಅಷ್ಟೇ ನಮ್ಗೆ ಜ್ಞಾಪನ.
ನಿಮ್ಮ ಮನವಿ ಏನಂತ ಕೊಡಿ ನಮ್ಮ.
ಅಣ್ಣ ಕೊಡೋದು ಆಯ್ತದು.
ಪೇಪರ್.
ಈ ಕಡೆ ಸ್ವಲ್ಪ ಈ ಕಡೆ ಈ ಕಡೆ ಬರ್ರಿ.
ಬರ್ರಿ ಎಲ್ಲ ಈ ಕಡೆಗೆ ಬರ್ರಿ.
ಈ ಕಡೆಗೆ ಒಂದು ಜನ
ಹೆಣ್ಮಕ್ಳು ಹೆಣ್ಣು ಹೆಣ್ಮಕ್ಳು ಮುಂದೆ ಕುಣ್ಸೋ.
ನೋ ರಾಮ, ಈ ಈ ಪಕ್ಕ.